माझे नाव डॉक्टर रचना संजय पवार, इयत्ता सहावी.
माझे नाव कंपाऊंडर परिणिती सखाराम ममदापुरे, इयत्ता सातवी.
माझे नाव पेशंट कल्याणी प्रशांत भोसले, इयत्ता सातवी.
माझे नाव पेशंट स्वरा कृष्णा खुळे, इयत्ता पाचवी. माझे नाव पेशंट सानिका सचिन हलगे, इयत्ता सहावी. माझे नाव समीर सचिन खुळे, माझे नाव समीर सचिन खुळे, मी मेडिकल शॉप.
ಏನಪ್ಪ ರಾಮು, ರೋಗಿಗಳು ಬಹಳ ಜನ ಇದ್ದಾರೆ? ನಮಸ್ಕಾರ ಮೇಡಮ್, ಸ್ವಲ್ಪ ಜನ ಇದ್ದಾರೆ. ಎಲ್ಲ ಸ್ವಚ್ಛಗೊಳಿಸಿ ಔಷಧಿಗಳನ್ನು ಜೋಡಿಸಿ ಇಟ್ಟಿದೀಯಾ?
ಹೌದು ಸರ್.
ಸರಿ, ಒಬ್ಬೊಬ್ಬರನ್ನಾಗಿ ಕರೆಸಿ.
ಆಯಿತು ಸರ್.
ಅಯ್ಯೋ ಡಾಕ್ಟರ, ನನ್ನ ಹೊಟ್ಟೆ ತುಂಬ ನೋಯ್ತಿದೆ.
ಹೌದಾ? ನಿನ್ನೆ ರಾತ್ರಿ ಏನು ತಿಂದಿದ್ದೆ?
ನಿನ್ನೆ ಸರ, ನಾನು ಜಾತ್ರೆಗೆ ಹೋಗಿದ್ದೆ. ಅಲ್ಲಿ ಭೇಳ ಪಾನಿಪುರಿ ತಿಂದಿದ್ದೆನು ಸರ್.
ತಿನ್ನಬಾರದು. ಇದರಿಂದ ಈ ರೀತಿ ಹೊಟ್ಟೆ ನೋವು ಬರುತ್ತೆ. ಇರಲಿ, ಈ ಮಾತ್ರೆ ಕೊಡ್ತೀನಿ. ಹಿಡಿ, ಮುಂಜಾನೆ, ಮಧ್ಯಾಹ್ನ, ರಾತ್ರಿ ತಿನ್ನು.
ನಿನ್ನೆಯಿಂದ ನನಗೆ.
ಮೇಡಮ್, ನಿನ್ನೆಯಿಂದ ನನಗೆ ಜ್ವರ, ಮೈ ಕೈ ನೋವು.
ಹೌದಾ? ಹವಾಮಾನದ ಬದಲಾವಣೆಯಿಂದ ಹೇಗೆ ಆಗುತ್ತದೆ. ತಂಪು ನೀರು ಕುಡಿಯಬಾರದು. ನಾನು ಔಷಧ ತೆಗೆದುಕೋ, ಸರಿ ಹೋಗುತ್ತೆ. ಹೆಸರೇನು?
ಮೇಡಮ್, 4 ದಿನದಿಂದ ನನ್ನ ಮೈ ತುರಿಯುತ್ತಿದೆ.
ಜೋರಾಗಿ.
ಸಣ್ಣ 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 ಗುಳ್ಳೆ ಬಿಸಿ ರಕ್ತ ಬಂದಿದೆ.
ಹೌದಾ? ಚರ್ಮದ ಸಮಸ್ಯೆ ಅಸ್ವಚ್ಛತೆಯಿಂದ ಆಗುತ್ತದೆ. ಕೆಲವು ಸಲ ರಸಾಯನಯುಕ್ತ ಸಾಬೂನಿಂದ ಆಗುತ್ತದೆ. ಪ್ರತಿದಿನ ಸ್ನಾನ ಮಾಡಬೇಕು. ಶುಚಿಯುತ ಬಟ್ಟೆ ಹಾಕಬೇಕು. ಈ ಕ್ರೀಮ್ ಸರಿ ಹೋಗುತ್ತೆ. ಹೆಸರೇನು?
ರಾಮು, ಎಲ್ಲರ ಆದರೂ ಬಾಗ್ಲ ಹಾಕಪ್ಪ. ಹೌದು ಸರ್, ಆಯಿತು ಮೇಡಮ್. ಧನ್ಯವಾದ.
ಹಾಂ, ಉತ್ತಮ ಜೀವನ ಶೈಲಿಯಲ್ಲಿ ನಮ್ಮ ಆರೋಗ್ಯವು ಅತ್ಯಂತ ಉತ್ತಮವಾಗಿರುತ್ತೆ. ನಮಗೂ ಒಳ್ಳೆಯ ಗುಣಗಳನ್ನು ನಾವು ಅಳವಡಿಸಿಕೊಳ್ಳಬೇಕು. ಮೊದಲನೇದಾಗಿ ಶಿಸ್ತು, ಎರಡನೇದಾಗಿ ಉತ್ತಮ ಆರೋಗ್ಯ. ಇದರ ಸಲುವಾಗಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು, ಒಳ್ಳೆಯ ಆಹಾರವನ್ನು ಸೇವಿಸಬೇಕು, ವ್ಯಾಯಾಮ ಮಾಡಬೇಕು. ಇದರಿಂದ ನಮ್ಮ ಶರೀರವು ಸದೃಢವಾಗುತ್ತದೆ. ಇದರಿಂದ ನಮ್ಮ ಜೀವನ ಉತ್ತಮವಾಗಿ ನಡೆಯುತ್ತದೆ.